ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Jana Dwani ಗೆ ಸ್ವಾಗತ. ನಾನು ಆಕಾಶ್. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಫಲಿತಾಂಶ ಈಗಾಗಲೇ ಬಂದಿದೆ. ನಿನ್ನೆ ನರೇಂದ್ರ ಮೋದಿ ಅವರು ಪ್ರಮಾಣ ವಚನ ಕೂಡ ಸ್ವೀಕರಿಸಿದ್ದಾರೆ. ಆದರೆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಕಾರ್ಯಕರ್ತರ ಕೋಪ ಇನ್ನೂ ತಣ್ಣಗಾಗಿಲ್ಲ. ಕಾರಣ, ನಿನ್ನೆ ಚಿಕ್ಕಬಳ್ಳಾಪುರದಲ್ಲಿ ಕಾರ್ಯಕರ್ತರ ನಡುವೆ ಹಲ್ಲೆ ಮಾಡಿಕೊಂಡಿದ್ದಾರೆ. ನಾನು ಮುಖಂಡರಿಗೆ, ಕಾರ್ಯಕರ್ತರಿಗೆ ಒಂದು ಮನವಿಯನ್ನು ಮಾಡ್ತೇನೆ. ನಿಮಗೇನನ್ನ ಆದರೆ ಯಾವ ರಾಜಕೀಯ ಪ್ರತಿನಿಧಿನೂ ಬಂದು ನೋಡಲ್ಲ. ನಿಮ್ಮ ಹೆಂಡತಿ ಮಕ್ಕಳಿಗೇನನ್ನ ಆದರೆ ಯಾರೂ ಬಂದು ನೋಡಲ್ಲ. ನಿಮ್ಮ ಮೇಲೆ ಕೇಸ್ ಬಿತ್ತು ಅಂದರೆ ನೀವೇ ಕೋರ್ಟ್ಗೆ ಹೋಗಬೇಕು. ನಿಮ್ಮ ಮೇಲೆ FIR ಆದರೆ ನೀವೇ ಹೋಗಬೇಕು. ಯಾವ ರಾಜಕೀಯ ಪ್ರತಿನಿಧಿ ಬಂದು ಸಾಂತ್ವನ ಹೇಳ್ಬೋದು, ಹೋಗ್ಬೋದು. ಆದರೆ ಇದೆಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ರಾಜಕೀಯದ ಸಮಯದಲ್ಲಿ ಆರೋಗ್ಯಕರವಾಗಿ ಚರ್ಚೆ ಮಾಡಿಕೊಂಡು ಚುನಾವಣೆನ ಎದುರಿಸಿದ್ದೀರಾ. ಅಂಥ ಟೈಮಲ್ಲೇ ಗಲಾಟೆಗಳಾಗ್ದಿದ್ದು ಈ ಟೈಮಲ್ಲಿ ಏನಕ್ಕೆ ಮಾಡ್ಕೊಳ್ತೀರಾ? ದಯವಿಟ್ಟು ಮುಖಂಡರು, ಕಾರ್ಯಕರ್ತರು, ಯಾವುದೇ ಪಕ್ಷ ಆಗಿರಲಿ, ಯಾವುದೇ ಜಾತಿ ಆಗಿರಲಿ, ಗಲಾಟೆಗಳು ಮಾಡ್ಕೊಳಕ್ಕೆ ಹೋಗಬೇಡಿ. ರಾಜಕೀಯಕ್ಕೆ ಜಾತಿಯನ್ನು ತರಬೇಡಿ. ನಿನ್ನೆ ಗಲಾಟೆ ಆಗಿರೋದ್ರಲ್ಲೂ ಜಾತಿನೂ ಇದೆ ಅಂತಲೂ ಕೇಳಿಬರ್ತಿದೆ. ನಮ್ಮ ಜಾತಿಯವನು ಈ ಥರ ಮಾಡಿದ್ದಾನೆ, ನಮ್ಮ ಜಾತಿಯವನು ಈ ಥರ ಮಾಡಿದ್ದಾನೆ, ಹಂಗಾಗಿ ನಮ್ಮ ಕಂಪ್ಲೇಂಟ್ ಯಾಕೆ ತಗೊಳ್ಳಲ್ಲ, ಜಾತಿ ಇದು ಮಾಡ್ತಿದ್ದೀರಾ ಅಂತೇಳಿ ನಿನ್ನೆ ಘರ್ಷಣೆಯನ್ನು ಆಗಿದೆ. ಕಾರ್ಯಕರ್ತರ ಮೇಲೆ ಹಲ್ಲೆ ಆದರೆ ಯಾವುದೇ ರಾಜಕೀಯ ಪ್ರತಿನಿಧಿ ಬಂದು ನೋಡಲ್ಲ. ನೋಡಿದ್ರು ಒಂದಿನ ಎರಡು ದಿನ ಮಟ್ಟಕ್ಕೆ ಸಾಂತ್ವನ ಹೇಳೋಗ್ತಾರೆ. ಆದರೆ ನೆಕ್ಸ್ಟ್ ನಾಳೆ ಅನುಭವಿಸೋದು ನಾವೇ. ಚಿಕ್ಕಬಳ್ಳಾಪುರದ ಶಾಸಕರು ಪ್ರದೀಪ್ ಈಶ್ವರ್ ಅವರಿಗೆ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರಾದಂತಹ ಸುಧಾಕರ್ ಅವರಿಗೆ ನಾನು ಒಂದು ಮನವಿಯನ್ನು ಮಾಡ್ತೇನೆ. ನಿಮ್ಮ ನಿಮ್ಮ ಕ್ಷೇತ್ರದ, ನಿಮ್ಮ ನಿಮ್ಮ ಲೋಕಸಭಾ ಕ್ಷೇತ್ರದ ಅಭಿಮಾನಿಗಳಿಗೆ, ಕಾರ್ಯಕರ್ತರಿಗೆ, ಮುಖಂಡರಿಗೆ ನೀವೊಂದು ಸಂದೇಶವನ್ನು ಕೊಡಿ. ದಯವಿಟ್ಟು ಯಾರು ಗಲಾಟೆಗಳು ಮಾಡ್ಕೋಬೇಡಿ. ಚುನಾವಣೆ ಈಗಾಗಲೇ ಮುಗಿದೋಗಿದೆ. ಚುನಾವಣೆ ನಂತರ ದಯವಿಟ್ಟು ಗಲಾಟೆಗಳು ಮಾಡಿಕೊಂಡು ನಿಮ್ಮ ನಿಮ್ಮ ಜೀವನ, ನಿಮ್ಮ ನಿಮ್ಮ ಭವಿಷ್ಯವನ್ನು ಹಾಳು ಮಾಡ್ಕೋಬೇಡಿ, ನೀವು ಕೇಸುಗಳು ಹಾಕ್ಸ್ಕೋಬೇಡಿ ಅಂತ ಹೇಳಿ ನೀವು ಒಂದು ಸಂದೇಶವನ್ನು ಕಳಿಸಿ. ನೀವು ಹೇಳಿದ್ರೆ ಕೇಳ್ತಾರಲ್ವ ನಿಮ್ಮ ಅಭಿಮಾನಿಗಳು, ನಿಮ್ಮ ಕಾರ್ಯಕರ್ತರು, ನಿಮ್ಮ ಮುಖಂಡರು? ನೀವೊಂದು ಸಂದೇಶವನ್ನು ಕಳಿಸಿ, ಗಲಾಟೆಗಳು ಮಾಡ್ಕೋಬೇಡಿ, ಜಾತಿ ಜಾತಿಯಲ್ಲಿ ಕಿತ್ತಾಡಬೇಡಿ, ಈಗ ಮುಗಿದೋಗಿದೆ ಚುನಾವಣೆ, ಈ ರೀತಿ ಒಂದು ನೀವು ಸಂದೇಶವನ್ನು ಕಳಿಸಿ. ಯಾವುದೇ ರೀತಿ ಚಿಕ್ಕಬಳ್ಳಾಪುರ ಶಾಂತಿಪ್ರಿಯ ಒಂದು ಕ್ಷೇತ್ರ ಆಗಿರುವಾಗ ಯಾವುದೇ ಗಲಾಟೆಗಳಿರಬಾರ್ದು. ಈ ರೀತಿ ನಿನ್ನೆ ನಡೆದಂತಹ ಗಲಾಟೆಗಳು ನೆಕ್ಸ್ಟ್ ಕಂಟಿನ್ಯೂ ಆದರೆ ಯಾವ ರೀತಿ ಇರುತ್ತೆ ಚಿಕ್ಕಬಳ್ಳಾಪುರ? ಅದಕ್ಕಾಗಿ ನಾನು ದಯವಿಟ್ಟು ಹೇಳ್ತೇನೆ, ಕಾರ್ಯಕರ್ತರಲ್ಲಿ, ಪಕ್ಷದ ಮುಖಂಡರಲ್ಲಿ ದಯವಿಟ್ಟು ಗಲಾಟೆಗಳು ಮಾಡ್ಕೋಬೇಡಿ. ಎಲ್ಲರೂ ಅಣ್ಣ ತಮ್ಮಂದಿರ ಥರ ಜೀವನ ಮಾಡಿ. ಈಗೆಲ್ಲ ಮುಗಿದೋಗಿದೆ. ನಿನ್ನೆ ಪ್ರಧಾನಮಂತ್ರಿಗಳು ಮೋದಿಯವರು ಕೂಡ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಇನ್ನು ಯಾವುದೇ ಗಲಾಟೆ ಮಾಡ್ಕೊಂಡ್ರು, ಏನು ಮಾಡ್ಕೊಂಡ್ರು ಏನೂ ಪ್ರಯೋಜನ ಇರೋದಿಲ್ಲ ನಿಮಗೆ ಅಂತ ನಾನು ನಿಮ್ಮ ಮೂಲಕ ಹೇಳಕ್ಕೆ ಬಯಸ್ತೀನಿ.